ನಮಸ್ಕಾರ ಸ್ನೇಹಿತರೆ, ನೋಡಿ ಇವತ್ತು ನಾನು ಒಂದು ಸ್ನ್ಯಾಕ್ಸು ಮತ್ತು ಸಂಜೆ ಟೈಮ್ಗೆ ಈ ಚಳಿಗಾಲಕ್ಕೆ ಒಂದು ಸೂಪರಾಗಿರೋ ಅಂಥ ರವೆ ಗಂಜಿ ರೆಸಿಪಿ ಶೇರ್ ಮಾಡ್ಕೊಳ್ಳೋಣ ಅಂತ. ಇಲ್ಲಿ ನೋಡಿ, ಫಸ್ಟಿಗೆ ನಾನು ಇಲ್ಲಿ ಹಸಿಮೆಣ್ಸಿನ್ಕಾಯಿನ ಮಿಕ್ಸಿಗೆ ಹಾಕ್ಕೊಂಡು ಸ್ವಲ್ಪ ತರಿತರಿಯಾಗಿ ಮಿಕ್ಸಿಗೆ ಹಾಕ್ಕೊಂಬಂದಿದ್ದೀನಿ. ಇಲ್ಲಿ ಒಂದು ಪಾತ್ರೆಗೆ ಒಂದು ನಮಗೆ ಎಷ್ಟು ಬೇಕೋ ಅಷ್ಟು ರಾಗಿ ಹಸಿಟ್ಟು ಒಂದು 4ರಿಂದ 5 ಸ್ಪೂನ್ ಹಾಕ್ಕೊಂಡಿದ್ದೀನಿ ಒಂದು ಮೈದಾ ಹಸಿಟ್ಟು. ಆಮೇಲೆ ಈರುಳ್ಳಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಮತ್ತು ಸಬ್ಬಕ್ಕಿ ಸೊಪ್ಪು, ಇದಕ್ಕೆ ನಾವು ಯಾವ ಥರ ಸೊಪ್ಪು ಬೇಕಾದರೂ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಇದಿಷ್ಟು ಹಾಕ್ಕೊಂಡು ಮತ್ತು ನಾವು ಮಿಕ್ಸಿಗೆ ಹಾಕ್ಕೊಂಡಿದ್ದೀರಲ್ವ ಹಸಿಮೆಣ್ಸಿನ್ಕಾಯಿ, ಅದು ಸಹ ಹಾಕ್ಕೊಂಡು ಇವಾಗ ಇದನ್ನು ಮಿಕ್ಸ್ ಮಾಡ್ಕೊಬೇಕು. ಇದು ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ತರಿತರಿಯಾಗಿ ಹಾಕ್ಕೊಂಡು ಅದು ಮಿಕ್ಸಿಗೆ ಹಾಕ್ಕೊಂಡ್ರೆ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ರೆ ಅಷ್ಟು ಬಾಯಿ ಬಾಯಿಗೆ ಸಿಗುತ್ತೆ. ಈ ಥರ ಮಿಕ್ಸಿಗೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಬಾಯಿಗೆ ಸಿಗೋದಿಲ್ಲ. ಮತ್ತು ಖಾರನೂ ಸಹ ತುಂಬ ಚೆನ್ನಾಗಿ ಬೆರೆಯುತ್ತೆ ಅದರಲ್ಲಿ. ಇವಾಗ ನಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ನಾವು ಬೇಕಾದರೆ ಬೇಕಾದಷ್ಟು ನಮಗೆ ಯಾವ ಥರ ತರಕಾರಿ ಬೇಕೋ ಆ ಥರ ತರಕಾರಿಗಳೆಲ್ಲ ಹಾಕ್ಕೊಂಡು ಮಂಜೂರಿ ಥರನೂ ಮಾಡ್ಕೊಬೋದು. ಅಂದರೆ ನಾವು ಇವಾಗ ಗೋಬಿ ಮಂಚೂರಿ, ಕ್ಯಾಬೇಜ್ ಮಂಚೂರಿ, ತರಕಾರಿ ಮಂಚೂರಿ ಎಲ್ಲ ಮಾಡ್ತೀರಲ್ವ, ಅದೇ ಥರ ರಾಗಿ ಹಿಟ್ಟಲ್ಲೂ ಸಹ ಮಂಜೂರಿ ಮಾಡ್ಬೋದು. ಈಗ ನಾನು ತಕ್ಷಣಕ್ಕೆ ಅಂತ, ನಾನು ಎಮರ್ಜೆನ್ಸಿಗೆ ಅಂತ ನಾನು ಇದು ಮಾಡ್ಕೊತಾ ಇರೋದ್ರಿಂದ ಇವಾಗ ನಾನು ನಿಮಗೆ ಹಾಗೆ ಸ್ವಲ್ಪ ಸಿಂಪಲಾಗಿರಲಿ ಅಂತ ನಾನು ಈ ರೆಸಿಪಿನ ತೋರಿಸ್ತಾ ಇದ್ದೀನಿ. ಇವಾಗ ಫಸ್ಟಿಗೆ ಅದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀರು ಹಾಕ್ತಿದ್ದ ಮುಂಚೆನೇ ಆ ಈರುಳ್ಳಿನಲ್ಲಿ ಚೆನ್ನಾಗಿ ಕಲಿಸ್ಕೊಬೇಕು ಹಸಿಟ್ಟನ್ನ. ಯಾಕೆ ಅಂತಂದರೆ ಈರುಳ್ಳಿನಲ್ಲಿ ನೀರು ಬಿಟ್ಕೊಳುತ್ತೆ, ಅದಕ್ಕೆ ಅದನ್ನ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡೆ ಈ ಥರ ಕಲಿಸ್ಕೊತಾ ಇರಬೇಕು. ಆವಾಗ ನಮಗೆ ನೀರು ಎಷ್ಟು ಬೇಕು ಅಂತಲೇ ಗೊತ್ತಾಗುತ್ತೆ. ಆದಷ್ಟು ಸ್ವಲ್ಪ ತೆಳ್ಳಗೆ ಕಲಿಸ್ಕೊಂಡ್ರೆ ಬೆಟರು. ಯಾಕೆ ಅಂತಂದರೆ ರಾಗಿ ಹಸಿಟ್ಟು ಹಾಕಿರೋದ್ರಿಂದ ಅದು ನೆನೀತೆ ನೆನೀತಾನೆ ಅದು ಸ್ವಲ್ಪ ಗಟ್ಟಿಯಾಗುತ್ತೆ. ನೋಡಿ, ಇವಾಗ ನಾನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ನುಗ್ಗೆ ಸೊಪ್ಪು ಅಥವಾ ಅರವೆ ಸೊಪ್ಪು, ಮೆಂತ್ಯ ಸೊಪ್ಪು ಇದೆಲ್ಲ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಕ್ಯಾರೆಟ್ ತುರಿದು ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ. ನಾನು ಸಿಂಪಲ್ಲಾಗಿ ಒಂದು 2 ಐಟಮ್ ಹಾಕಿ ಮಾಡ್ಕೊಂಡಿದ್ದೆ. ಇವಾಗ ಅದನ್ನ ಕಲಸಿಟ್ಬಿಟ್ಟು ಈ ಕಡೆ ಬೆಲ್ಲ ಕರಗಿಸಿ ಇಟ್ಕೊಂಡಿದ್ದೆ. ಇವಾಗ ಬೆಲ್ಲನ ಕರಗಿಸ್ಕೊತಾ ಇದ್ದೀನಿ. ಒಂದು ಕಡೆ ಬೆಲ್ಲನ ಕರಗಿಸ್ಕೊಂಡು ಇನ್ನೊಂದು ಕಡೆ ರವೆನ ಹುರ್ಕೊತಾ ಇದ್ದೀನಿ. ಸ್ವಲ್ಪ ರವೆ ಮತ್ತು ಶೇಮಿಯ ಹಾಕಿದ್ರೆ ಚೆನ್ನಾಗಿರುತ್ತೆ ಇದಕ್ಕೆ. ಇದು ಒಂಥರ ಚಳಿಗಾಲಕ್ಕೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಸ್ವಲ್ಪ ಬಾಯಿ ಕೆಟ್ಟಿರೋರ್ಗಾಗಿರ್ಬೋದು, ಮತ್ತು ಜ್ವರ ಬಂದಿರುತ್ತಲ್ಲ ಅವ್ರಿಗೂ ಸಹ, ಗಂಟ್ಲು ನೋವು ಇರುತ್ತಲ್ಲ ಅವ್ರಿಗೂ ಸಹ ಇದೊಂದು ಒಳ್ಳೆ ಮನೆ ಮದ್ದು ಅಂತಲೇ ಹೇಳ್ಬೋದು ಈ ರವೆ ಗಂಜಿ.
ಈ ಥರ ಒಂದು ಏನಾದರೂ ಚಳಿಗಾಲಕ್ಕೆ ಸ್ನ್ಯಾಕ್ಸ್ ಮಾಡ್ಕೊಬೋದು ಅಂತಂದರೆ ಕಾಫಿ ಟೀ ಒಂದು ಡೈಲಿ ನಾವು ಕಾಫಿ ಟೀ ಕುಡಿತಾ ಇರ್ತೀರಿ. ಒಂದು ದಿವಸ ಈ ಥರ ಸಂಜೆ ಟೈಮ್ ಮಾಡಿಕೊಂಡು ಕುಡೀರಿ. ಅದ್ರ ಜೊತೆ ಏನಾದರೂ ಒಂದು ಬೋಂಡ, ಬಜ್ಜಿ ಈ ಥರ ಎಲ್ಲ ಇದ್ದರೆ ಚೆನ್ನಾಗಿರುತ್ತೆ. ನಾನಿವತ್ತು ಅದೇ ಥರನೇ ರವೆ ಗಂಜಿ ಮಾಡಿಕೊಂಡು ಅದ್ರ ಜೊತೆಗೆ ಈ ಥರ ರವೆ ಇದು ರಾಗಿ ಹಿಟ್ಟಿಂದ ಬೋಂಡ ಮಾಡ್ಕೊತಾ ಇದ್ದೀನಿ. ಇದೊಂದು ತುಂಬಾ ಚೆನ್ನಾಗಿರುತ್ತೆ. ಇವಾಗ ನೋಡಿ, ನಾನು ರವೆನೂ ಹುರ್ಕೊಂಡಿದ್ದಾಯಿತು, ಸ್ವಲ್ಪ ಸಾವಿಗೆನ ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ಇದು ಸಹ ಹುರ್ಕೊಂಡಿದ್ದಾಯಿತು. ನೀವು ಇದಕ್ಕೆ ಬೇಕಾದರೆ ದ್ರಾಕ್ಷಿ ಗೋಡಂಬಿ ಎಲ್ಲ ಫ್ರೈ ಮಾಡಿ ಹಾಕ್ಕೊಬೋದು. ನಾನು ಹಾಕ್ತಾಯಿಲ್ಲ, ಇದು ಗಂಜಿ ಆಗಿರೋದ್ರಿಂದ ಹಾಕ್ತಾಯಿಲ್ಲ. ನಾವು ದ್ರಾಕ್ಷಿ ಗೋಡಂಬಿ ಹಾಕಿ ಫ್ರೈ ಮಾಡಿ ಹಾಕಿದ್ರೆ ಅದು ಸೇಮ್ ಪಾಯಸ ಥರನೇ ಆಗೋಗ್ಬಿಡುತ್ತೆ. ನಿಮ್ಗೆ ಇಷ್ಟ ಇದ್ದರೆ ಅದು ಸಹ ಹಾಕೋಬೋದು ತುಪ್ಪದಲ್ಲಿ ಹುರಿದು. ಇವಾಗ ನೋಡಿ, ನಾನು ಬೆಲ್ಲನ ಸೋದಿಸಿ ಇಟ್ಕೊತಾ ಇದ್ದೀನಿ. ಅದು ಬೆಲ್ಲನ ಒಂದು ಕಡೆ ಕುದಿಯೋದಕ್ಕೆ ಇಟ್ಟಿದ್ದೀನಿ. ಇಲ್ಲಿ ಒಂದು ಕಪ್ ಅಷ್ಟು ನಾನು ಕೊಬ್ಬರಿನ ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಒಂದು ಕಪ್ಪು ಕೊಬ್ಬರಿನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದಕ್ಕೆ ಒಂದು 4 ಏಲಕ್ಕಿ ಹಾಕ್ಕೊಂಡು ಇದನ್ನ ಪೇಸ್ಟ್ ಮಾಡಿಕೊಂಡು ಬರ್ತೀನಿ. ಈಗ ಇದಕ್ಕೆ ಬೇಕಾದರೆ ನೀವು ಗಸಗಸೆನೂ ಹಾಕ್ಕೋಬೋದು. ಇವಾಗ ನಾನು ಇದನ್ನ ಪೇಸ್ಟ್ ಮಾಡಿಕೊಂಡು ಬರ್ತೀನಿ. ನೋಡಿ, ಈ ಕಡೆ ನಾನು ಬೆಲ್ಲನ ಕುದಿಯೋಕೆ ಇಟ್ಟಿದ್ದೀನಿ ಅಂತ ಹೇಳಿದ್ನಲ್ಲ, ಆ ಬೆಲ್ಲ ಕುದಿಯೋ ಬೆಲ್ಲದ ನೀರಿಗೆ ನಾನು ರುಬ್ಬಿಟ್ಕೊಂಡಿರೋಂಥ ಕಾಯಿ ಹಾಲನ್ನ ಹಾಕ್ಕೊತಾ ಇದ್ದೀನಿ. ಈ ಕಾಯಿ ಹಾಲು ಅದಕ್ಕೆ ಹಾಕ್ಕೊಂಡು ನಮಗೆ ನೀರು ಅಂದರೆ ನಾವು ನಮ್ಮ ಬೆಲ್ಲ ಎಷ್ಟು ಹಾಕಿದ್ರು, ನಮ್ಮ ಮನೆಗೆ ಎಷ್ಟು ನಾವು ಗಂಜಿ ಮಾಡ್ಕೊತಾ ಇದ್ರು ಅದನ್ನು ನೋಡಿಕೊಂಡು ನಾವು ನೀರು ಹಾಕ್ಕೊಬೇಕಾಗುತ್ತೆ. ಇವಾಗ ನಾನು ಅಷ್ಟೇ ನೀರು ಹಾಕ್ಕೊಂಡು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ಇದು ಈ ಥರ ಮಾಡೋದು, ಇದಕ್ಕೆ ಕಡಲೆಬೇಳೆ ಎಲ್ಲ ಬೇಯಿಸಿ ಹಾಕ್ತಿದ್ರು. ಅಂದರೆ ನಾವು ನಮ್ಮ ಕಡೆ ಹೊಲ ಕುಯ್ಯೋಕ್ಕೆ ಬಂದರೆ ಈ ಥರ ಪಾಯಸ ಮಾಡಿ ಕೊಡ್ತಾರೆ ಫ್ರೆಂಡ್ಸ್. ಇದಕ್ಕೆ ಬೂಂದಿಗೆ ಸ್ವೀಟ್ ಬೂಂದಿ ಬರುತ್ತಲ್ಲ, ಅದು ಹಾಕ್ಕೊಂಡು ತಿಂದರೂ ಚೆನ್ನಾಗಿರುತ್ತೆ. ಇದು ಚೆನ್ನಾಗಿ ಕುದೀತಾ ಬರಬೇಕಾದ್ರೆ ಆವಾಗ ನಾವೇನು ಮಾಡಬೇಕು ಅಂತಂದರೆ ಇದಕ್ಕೆ ಆವಾಗವಾಗ ಕೈ ಆಡಿಸ್ತಾ ಇರಬೇಕು ಫ್ರೆಂಡ್ಸ್, ಇಲ್ಲಾಂದರೆ ತಳ ಅಂಟುಬಿಡುತ್ತೆ. ಇವಾಗ ನಾವು ಹುರಿದು ಇಟ್ಕೊಂಡಿದ್ರಲ್ಲ ಅದು ರವೆನೂ ಮತ್ತು ಸಾವಿಗೆನ ಹಾಕ್ಕೊಳ್ಳೋಣ. ನೋಡಿ, ಇವಾಗ ಚೆನ್ನಾಗಿ ಕುದ್ದಿದೆ. ಇವಾಗ ಇದಕ್ಕೆ ಶಾವಿಗೆನೂ ಮತ್ತು ರವೆನ ಹಾಕ್ಕೊಳ್ಳೋಣ. ಕಮ್ಮಿ ಊರಿನಲ್ಲಿ ಇಟ್ಕೊಂಡು ಹಾಕ್ಕೊಬೇಕು, ಇಲ್ಲಾಂದರೆ ಉಕ್ಕು ಬಿಡುತ್ತೆ ಎಲ್ಲ. ಕಮ್ಮಿ ಊರಿನಲ್ಲಿ ಇಟ್ಕೊಂಡು ಆದಷ್ಟು ನಾವು ತಿರುಗಿಸ್ತಾನೆ ರವೆನೂ ಮತ್ತು ಶಾವಿಗೆನ ಹಾಕ್ಕೊಬೇಕು. ಗಂಟಿಲ್ಲಿದ್ದಂಗೆ ತಿರುಗಿಸಿ ಕೊಡಬೇಕು. ನೋಡಿ, ಇವಾಗ ಇದು ಹಾಕಿದ್ದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮತ್ತು ರವೆನೂ ಶಾವಿಗೆನ ಬೇಯಿಸ್ಕೊಳ್ಳೋಣ. ಫಸ್ಟಿಗೆ ಅದು ಚೆನ್ನಾಗಿ ಬೇಯಿಸ್ಕೊಳ್ಬೇಕು, ಆವಾಗ ನಮಗೆ ಅದು ಗಟ್ಟಿ ಬರುತ್ತೆ. ಸ್ವಲ್ಪ ತೆಳ್ಳಗೆ ಇದ್ದರೆ ಚೆನ್ನಾಗಿರುತ್ತೆ. ಇದು ಕುಡಿಯೋದಕ್ಕೆ ಫ್ರೆಂಡ್ಸ್, ಕುಡಿಯೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಶಾವಿಗೆ ಪಾಯಸ ಮತ್ತು ರವೆ ಗಂಜಿ ರೆಡಿಯಾಗಿದೆ. ಇವಾಗ ಅದೊಂದು ಕಡೆ ಇಟ್ಟು ಇನ್ನೊಂದು ಕಡೆ ನಾನಿಲ್ಲಿ ರಾಗಿ ಹಿಟ್ಟಿಂದ ಬೋಂಡ ಮಾಡೋದಕ್ಕೆ ಏನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ನೋ ಅದನ್ನ ಈಗ ಮಾಡ್ಕೊತಾ ಇದ್ದೀನಿ. ಒಂದು ಬಾಣಲಿನಲ್ಲಿ ಎಣ್ಣೆನ ಕಾಯಿಸ್ಕೊಂಡು, ನಾನು ಕೈಯಲ್ಲಿ ಬಿಡ್ತಾಯಿಲ್ಲ, ಕೈ ಪದೇ ಪದೇ ತೊಳೆಯಬೇಕಾಗುತ್ತೆ ಅಂತ ಅಂದ್ಬಿಟ್ಟು ಸ್ಪೂನಲ್ಲಿ ಬಿಡ್ತಾಯಿದ್ದೀನಿ. ಸ್ಪೂನಲ್ಲಿ ಬಿಟ್ರೂ ಒಂಥರ ಈಸಿಯಾಗಿರುತ್ತೆ.
ಯಾವುದೇ ರಿಸ್ಕ್ ಇರೋದಿಲ್ಲ ಫ್ರೆಂಡ್ಸ್ ಸ್ಪೂನಲ್ಲಿ ಬಿಡೋದ್ರಿಂದ. ನೋಡಿ, ನಾನು ಈ ಥರ ಸ್ಪೂನಲ್ಲಿ ಬಿಟ್ಕೊತೀನಿ, ಚೆನ್ನಾಗೇನೆ ಬರುತ್ತೆ. ಅಂದರೆ ಶೇಪ್ ಏನು ನಮಗೆ ಬೇಕಾಗಿರೋ ಶೇಪ್ ಏನು ಬರೋದಿಲ್ಲ, ಮಾಮೂಲಿ ಪಕೋಡ ಎಲ್ಲ ಯಾವ ಥರ ಬರುತ್ತೋ ಅದೇ ಥರನೇ ಬರುತ್ತೆ. ನೋಡಿ, ಬಿಟ್ಕೊತಾ ಇದ್ದೀನಿ, ಎಷ್ಟು ಚೆನ್ನಾಗಿದೆ. ಇದನ್ನ ಬೇಕಾದರೆ ನೀವು ಇದಕ್ಕೆ ಸ್ವಲ್ಪ ಟೊಮೊಟೊ ಸಾಸು ಮತ್ತು ಚಿಲ್ಲಿ ಸಾಸು, ಸೋಯಾ ಸಾಸು ಇದೆಲ್ಲ ಹಾಕಿ ಗೋಬಿ ಮಂಚೂರಿ ಎಲ್ಲ ಮಾಡ್ತೀರಲ್ವ, ಅದೇ ಥರನೇ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಸಿಂಪಲಾಗಿರಲಿ ಅಂತ ಅಂದ್ಬಿಟ್ಟು ಈ ಥರ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ನನ್ನ ರೆಸಿಪಿ, ನಾನು ಮಾಡುವಂಥ ರೆಸಿಪಿ ಎಲ್ಲ ನನ್ನ ಸ್ವಂತದ ರೆಸಿಪಿನೇ, ಇದೆಲ್ಲ ನಾನು ಕಲ್ತಿರೋ ಅಂಥ ರೆಸಿಪಿಗಳನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಪ್ಲೀಸ್ ಫ್ರೆಂಡ್ಸ್, ನೀವೆಲ್ಲ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಿಮಗೆ ಯಾವ ಥರ ರೆಸಿಪಿ ಬೇಕು ಅಂತ ನನಗೆ ಕಮೆಂಟ್ ಮಾಡಿ, ನಾನು ಆದಷ್ಟು ಅದೇ ಥರ ರೆಸಿಪಿ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನಿಮ್ಮ ಸಪೋರ್ಟು, ನಿಮ್ಮ ಪ್ರೋತ್ಸಾಹ ನನಗೆ ತುಂಬ ಇಂಪಾರ್ಟೆಂಟು. ನಿಮ್ಮ ಸಪೋರ್ಟಿಂದಲೇ ನಾನು ಮುಂದೆ ಬರೋದಕ್ಕೆ ಆಗೋದು ಅಂತ ಕೇಳ್ಕೊತೀನಿ. ನೀವು ನಾನು ಯಾರೆಲ್ಲ ನನಗೆ ವಿಡಿಯೋಸ್ ನೋಡಿ ಸಬ್ಸ್ಕ್ರೈಬರ್ ಮಾಡ್ಕೊತಾರೋ ಅವ್ರಿಗೆಲ್ಲ ತುಂಬ ತುಂಬ ಧನ್ಯವಾದ ಹೇಳ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಎಷ್ಟು ಚೆನ್ನಾಗಿದೆ, ಸೇಮ್ ವಡೆ ಥರನೇ ಬರ್ತಾಯಿದೆ ಬೋಂಡ. ಇದು ನಾವು ಬೋಂಡಾನ ಇದಕ್ಕಿಂತ ವಡೆನೂ ಅಂತಲೂ ಕರಿಬೋದು ಮತ್ತು ಪಕೋಡನ ಅಂತಲೂ ಕರಿಬೋದು. ಆದರೆ ಟೇಸ್ಟು, ಈ ಟೇಸ್ಟು ಜಾಸ್ತಿ ಆಗೋದಕ್ಕೆ ನಾವು ಸ್ವಲ್ಪ ಉಪ್ಪು ಖಾರ ಜಾಸ್ತಿ ಹಾಕ್ಕೊಬೇಕು. ಏಕೆಂದರೆ ರಾಗಿ ಹಸಿಟ್ಟು ಸ್ವಲ್ಪ ಸಪ್ಪೆ ಕೊಡುತ್ತೆ, ಅದಕ್ಕೆ ಸ್ವಲ್ಪ ಉಪ್ಪು ಖಾರ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಈಗ ಒಂದು ಟ್ರಿಪ್ಪು ಅದು ಮಾಡಿದಾದಮೇಲೆ ಇನ್ನೊಂದು ಟ್ರಿಪ್ಪಿಗೆ ಇದೇ ಥರನೇ ಹಾಕ್ಕೊತಾ ಇದ್ದೀನಿ. ಇದು ಚಿತ್ರಾನ್ನ ಜೊತೆ ನಾವು ಇವಾಗ ಚಿತ್ರಾನ್ನ ಮಾಡ್ತೀರಲ್ವ, ಆವಾಗಲೂ ಸಹ ಮಾಡ್ಕೊಬೋದು. ಯಾಕೆಂದರೆ ಒಂದೇ ಥರ ಬೋಂಡಾ ಬಜ್ಜಿ ತಿಂದು ಬೇಜಾರಾಗಿರೋರು ಒಂದು ಸರಿ ಈ ಥರ ಮಾಡಿ ನೋಡಿ ಎಷ್ಟು ಟೇಸ್ಟಿಯಾಗಿರುತ್ತೆ ಅಂತ, ತುಂಬಾ ಚೆನ್ನಾಗಿರುತ್ತೆ. ಒಂಥರ ಸ್ನ್ಯಾಕ್ಸ್ಗೆ ಕಾಫಿ ಟೀ ಜೊತೆ ಅಲ್ವಾ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಲ್ವಾ. ಆದರೆ ಬಿಸಿ ಬಿಸಿ ಅದ್ರಾಗಂತೂ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಪಕೋಡ ಎಲ್ಲ ಮಾಡಿದ್ದಾಯಿತು, ನೋಡ್ಬೋದು. ಇವಾಗ ಪಾಯಸನೂ ರೆಡಿಯಾಗಿದೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ ಅಂತ, ತುಂಬಾ ಚೆನ್ನಾಗಿತ್ತು. ನೀವು ಒಂದ್ಸಲಿ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಳ್ತೀನಿ. ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸ್ತೀರಾ ಅಂತ ಅಂದ್ಕೊತೀನಿ. ಓಕೆ ಫ್ರೆಂಡ್ಸ್, ನೋಡ್ಕೊಂಬನ್ನಿ. ಫ್ರೆಂಡ್ಸ್ ನೋಡಿ, ಬಿಸಿ ಬಿಸಿ ರವೆ ಗಂಜಿ ಮತ್ತು ರಾಗಿ ಹಿಟ್ಟು ಪಕೋಡ. ನೋಡೋಣ ಟೇಸ್ಟ್ ಹೆಂಗೆ ಬಂದಿದೆ ಅಂತ. ಗರಿಗರಿಯಾಗಿದೆ. ಚೆನ್ನಾಗಿದೆ ಫ್ರೆಂಡ್ಸ್. ಇದನ್ನು ತಿಂತಾ ಇರಬೇಕು.
ಅಂತೂ ಸೂಪರ್.
ಆಗಾಯ್ತಾ?
ಏನು?
ಅಷ್ಟೇನಾ? ತಗೊಂಡು ಕೊಡ್ತೀನಿ.
ಇರೋ.
ಕೊಡ್ತೀನಿ.
ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಅಂತ. ತುಂಬಾ ಚೆನ್ನಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಇದಕ್ಕಿನ್ನೂ ಸೈಡ್ ಡಿಶ್ಗೆ ಬೇಕು ಅಂತಂದರೆ ನೀವು ಪುದೀನ ಚಟ್ನಿ ಆಗಿರ್ಬೋದು ಅಥವಾ ಗೊಡ್ಡು ಖಾರ ಅನಿಸುತ್ತಲ್ಲ, ಅದು ಸಹ ಮಾಡಿಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ರೆಸಿಪಿ ಜೊತೆ ಸಿಗ್ತೀನಿ. Bye friends. ಯಾರೆಲ್ಲ ನನ್ನ ವಿಡಿಯೋಸ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಹಾಗೆ ನನ್ನ ವಿಡಿಯೋಸ್ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಲ್ಲ, ತುಂಬ ತುಂಬ ಧನ್ಯವಾದ ಹೇಳ್ತೀನಿ. ಬಾಯ್ ಫ್ರೆಂಡ್ಸ್, ಮತ್ತೊಂದು ವಿಡಿಯೋನಲ್ಲಿ ಸಿಗ್ತೀನಿ.